Hi friends, welcome back to my channel. ಇವತ್ತು ನಾನು ಸಿಂಪಲಾಗಿ ಒಂದು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಇದು ಬಂದು ಕಸ್ಟರ್ಡ್ ಶಾವಿಗೆ ಅಂತ ಹೇಳ್ಬಿಟ್ಟು, ಆದರೆ ಕಸ್ಟರ್ಡನ್ನು ಹಾಕಿಬಿಟ್ಟು ಮಾಡೋದು. ಬನ್ನಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಶಾವಿಗೆನ ಚೆನ್ನಾಗಿ ಹುರಿತಾ ಇದ್ದೀನಿ. ಯಾಕಂದರೆ ಇದು ಹುರಿದಿರೋ ಶಾವಿಗೆನೇ, ಹಾಗಿದ್ರೂ ಇನ್ನೊಂದು ಸರಿ ಇದನ್ನು ಹುರಿಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಹುರಿತಾ ಇದ್ದೀನಿ. ಅಂದರೆ ಸ್ವಲ್ಪ ಉರಿ ಜಾಸ್ತಿ ಇಟ್ಟರೆ ಅದು ಕಂಟು ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಕೈ ಬಿಡ್ದಲೇ ಅದನ್ನು ಹುರಿಬೇಕು. ಮತ್ತು ಇದನ್ನು ಹುರಿಬೇಕಾದ್ರೆ ನಾನು ಸ್ವಲ್ಪ ಗೋಡಂಬಿ ದ್ರಾಕ್ಷಿನೂ ಸಹ ಇಲ್ಲಿ ಇದರಲ್ಲೇ ಹಾಕಿ ಅದನ್ನು ಹುರ್ಕೋತೀನಿ. ಯಾಕಂದರೆ ಸಪ್ರೇಟಾಗಿ ಇನ್ನೊಂದು ಸರಿ ಹುರಿದ್ಬಿಟ್ಟು ಇದಕ್ಕೆ ಹಾಕೋದಿಲ್ಲ, ಎಣ್ಣೆಯಲ್ಲಿ ಕರಿದ್ಬಿಟ್ಟು ಇದಕ್ಕೆ ಹಾಕೋದಿಲ್ಲ, ಇದರಲ್ಲೇ ಅದನ್ನು ಹಾಕ್ಕೊಂಡು ನಾನು, ಯಾಕಂದರೆ ಈಗಾಗಲೇ ತುಪ್ಪ ಹಾಕಿದ್ದೀನಲ್ಲ, ಅದ್ರ ಜೊತೆ ಹಾಕಿದ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಇದೆಲ್ಲ ಹಾಕಿದ ನಂತರ ನೀಟಾಗಿ ಇದನ್ನು ಇನ್ನೊಂದು ಸ್ವಲ್ಪ ಇದನ್ನು ಹುರ್ಕೊಳ್ಳೋಣ. ಇದು ಹುರಿದಿದ ನಂತರ ಬೇಕಾದರೆ ನೀವು ಕಾಯಿಸಿರೋ ಹಾಲು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಪಾಕೆಟ್ ಹಾಲು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಪಾಕೆಟ್ ಹಾಲನ್ನು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕೂಡ ನೀರು ಹಾಕ್ತಾಯಿಲ್ಲ. ಆ ಥರ ಪಾಕೆಟ್ ಹಾಲು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತಾಯಿದ್ದೀನಿ. ಯಾಕಂದರೆ ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿರೋದು, ಜಾಸ್ತಿ ಏನು ಮಾಡ್ತಾಯಿಲ್ಲ. ನೋಡಿ, ಇವಾಗ ಹಾಲು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಾಲಲ್ಲೇ ಬೇಯಬೇಕು. ಈ ಶಾವಿಗೆ ಏನಿದೆ ಅಲ್ಲ, ಇದು ಹಾಲಲ್ಲೇ ಬೇಯಬೇಕು. ಯಾಕಂದರೆ ಈ ಶಾವಿಗೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಇದು ಹಾಲಲ್ಲೇ ನೀಟಾಗಿ ಬೇಯಬೇಕು. ಇದನ್ನು ಬೇಯಬೇಕಾದ್ರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಅಂದರೆ ನಮಗೆ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಸ್ವೀಟ್ ಬೇಕು ಅಂದರೆ ಕಮ್ಮಿ ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೀಡಿಯಮ್ ಆಗಿ ಸಕ್ಕರೆನ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಎಷ್ಟು ಬೇಕೋ ಅಷ್ಟು ಸಾಕು ಅಂತ ಹೇಳ್ಬಿಟ್ಟು ಮೀಡಿಯಮ್ಮಾಗಿ ಹಾಕಿಕೊಂಡಿದ್ದೇನೆ. ಅಂದರೆ ಅದು ಒಂಥರ ರುಚಿನೇ ಅಲ್ವ, ಅದಕ್ಕೆ ಹಾಗೆ ಹೇಳಿದೆ. ಮತ್ತು ಒಂದು 2 ಟೇಬಲ್ ಸ್ಪೂನ್ ಕಸ್ಟರ್ಡನ್ನು ತಗೊಂಡು ನಾನಿಲ್ಲಿ ಗ್ಲಾಸಲ್ಲಿ ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಕಲಸಿದ್ದೀನಿ. ಗಂಟು ಬರದೇ ಇರೋ ಥರ ಅದನ್ನು ಕಲಸಿದ್ದೀನಿ. ಅದನ್ನು ಕಲಿಸ್ಬಿಟ್ಟು ನೋಡಿ ಇವಾಗ ಇದಕ್ಕೆ ಹಾಕಿದ್ದೀನಿ. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಮತ್ತು ಇದನ್ನು ಹಾಕಿದ ನಂತರ ಅಷ್ಟೇ ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕಂದರೆ ಗಂಟು ಕಟ್ಕೊಬಿಡುತ್ತೆ ಅಲ್ಲಲ್ಲಿ ಕಸ್ಟರ್ಡ್ ಅಂದರೆ ಗೊತ್ತಲ್ಲ, ಅದೊಂಥರ ಕಾರ್ನ್ಫ್ಲೋರ್ ಇದ್ದಾಗೆ ಅಲ್ಲಲ್ಲಿ ಗಂಟು ಕಟ್ಕೊಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಕೈ ಬಿಡ್ದಲೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ನಾನೊಂದು 4 ಬಾದಾಮಿನ ಕಟ್ ಮಾಡಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಅದನ್ನು ಸಹ ನಾನಿಲ್ಲಿ ತುಪ್ಪದಲ್ಲಿ ಹುರಿದಿಲ್ಲ, ಹಾಗೆ ಹಾಕ್ಕೋತಾ ಇರೋದು. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆ ತುಪ್ಪ ಅಷ್ಟೊಂದೆಲ್ಲ ಏನು ಯೂಸ್ ಮಾಡಲ್ಲ ನಾನು, ಒಂದು ಮೀಡಿಯಮಲ್ಲಿ ಯೂಸ್ ಮಾಡ್ತೀನಿ ಅಷ್ಟೇ. ನಾನ್ ವೆಜ್ಜಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ ನಾನು ಮಾಡೋ ಅಡುಗೆಲಿ, ಬೇರೆದ್ರಲ್ಲೆಲ್ಲ ಅಷ್ಟೊಂದು ಯೂಸ್ ಮಾಡಲ್ಲ. ನೋಡಿ ಇವಾಗ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲ. ಆದರೆ ತುಂಬ ಸಿಂಪಲಾಗಿ ಬೇಗ ಮಾಡ್ಕೋಬೋದು. ಏನು ಇದನ್ನು ಒಂದು 3-4 ನಿಮಿಷಕ್ಕೆಲ್ಲ ಮಾಡಿಬಿಡ್ಬೋದು. ಅಂದರೆ ಸ್ವಲ್ಪ ಶಾವಿಗೆ ಗಟ್ಟಿ ಇರುತ್ತಲ್ಲ, ಅದನ್ನು ಬೇಯೋಕ್ಕೆ ಮಾತ್ರ ಇದರಲ್ಲಿ ಟೈಮು, ಮಿಕ್ಕಿದ್ದಕ್ಕೆ ಏನಕ್ಕೂ ಅಷ್ಟೊಂದು ಟೈಮ್ ಹಿಡಿಯೋದಿಲ್ಲ. ನೋಡಿ ಯಾವ ಥರ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಈಸಿ.
ಬೇಗ ಮಾಡ್ಕೋಬೋದು, ಈಸಿಯಾಗಿ ಬೇಗ ಮಾಡ್ಕೋಬೋದು ಇದನ್ನು, ಅಷ್ಟೊಂದು ಟೈಮ್ ಹಿಡಿಯೋದಿಲ್ಲ. ಮತ್ತು ಕಸ್ಟರ್ಡ್ ಪೌಡ್ರಿಂದ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ಒಂಥರ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ನಮ್ಮ ಮನೆ ಮುಂದೆ ಗಾಡಿಗಳು ಜಾಸ್ತಿ ಓಡಾಡ್ತವೆ, ನಾವು ಈ ವಾಯ್ಸ್ ಓವರ್ ಕೊಡೋ ಟೈಮಲ್ಲೇ ಜಾಸ್ತಿ ಓಡಾಡ್ತವೆ, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನೋಡಿ ಇದು ರೆಡಿಯಾಗಿದೆ, ಎಷ್ಟು ನೀಟಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಆದರೆ ನಾನು ತುಂಬ ಚಿಕ್ಕ ಚಿಕ್ಕ ರೆಸಿಪಿಗಳನ್ನೇ ಹಾಕ್ತೀನಿ, ತೀರಾ ದೊಡ್ಡದು ಜಾಸ್ತಿ ಟೈಮ್ ಹಿಡಿಯೋದೆಲ್ಲ ಹಾಕೋದಿಲ್ಲ. ಫಸ್ಟು ಆ ಥರ ಹಾಕ್ತಿದ್ದೆ, ಇವಾಗ ತುಂಬ ಚಿಕ್ಕವೇ ಹಾಕ್ತಾಯಿರೋದು. ನೋಡಿ, ಇಷ್ಟ ಆದರೆ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅಂದರೆ ತುಂಬ ಸಿಂಪಲಾಗಿ ಈಸಿಯಾಗಿ ತೋರಿಸಿದ್ದೀನಿ ನಾನು. ಇವಾಗ ಬಟ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಖಂಡಿತ ಬೇಕು. Thank you.